Rahul Gandhi एक एमपी को धक्का लगा, मेरे ऊपर गिर पड़ा और मैं नीचे गिर गया।
किसने धक्का मारा? Rahul Gandhi ने?
हाँ, Rahul Gandhi ने।
Rahul Gandhi.
ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಇವತ್ತು ಬೆಳಿಗ್ಗೆ ದೆಹಲಿಯ ಸಂಸತ್ ಭವನದ ಮುಂದೆ ಹೈ ಡ್ರಾಮಾವೇ ಸೃಷ್ಟಿಯಾಯಿತು. ವಿಪಕ್ಷಗಳು ಪ್ರತಿಭಟನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಬಿಜೆಪಿಯು ಕೂಡ ಪ್ರತಿಭಟನೆಗೆ ಮುಂದಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಸಂಸದರ ಮೇಲೆ Rahul Gandhi ಹಲ್ಲೆ ಮಾಡಿದ್ದಾರೆ, Rahul Gandhi ಹಲ್ಲೆ ಮಾಡಿದ್ದಾರೆ ಅನ್ನುವಂತಹ ಆರೋಪವನ್ನು ಈಗ Rahul Gandhi ಎದುರಿಸ್ತಾ ಇದ್ದಾರೆ. ಬಿಜೆಪಿ ಮತ್ತು ಟಿಡಿಪಿ Rahul Gandhi ಅವರ ವಿರುದ್ಧ ದೂರು ಕೊಡೋದಕ್ಕೆ ಮುಂದಾಗಿದೆ. Rahul Gandhi ಅವರಿಂದ ಹಲ್ಲೆಗೊಳಗಾದಂತಹ ಒಬ್ಬ ಸಂಸದರಿಗೆ 5 ಹೊಲಿಗೆಗಳು ಬಿದ್ದರೆ ಇನ್ನೊಬ್ಬ ಸಂಸದರು ಐಸಿಯುನಲ್ಲಿ ಗಂಭೀರವಾಗಿ ಗಾಯಗೊಂಡು ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಹಾಗಾದರೆ ಏನಿದು ಸಂಸತ್ ಭವನದ ಮುಂದೆ ನಡೆದಂತಹ ಹೈಡ್ರಾಮಾ, ಯಾಕಾಗಿ ಈ ಡ್ರಾಮಾ ನಡೀತು, ಇದರ ಹಿಂದಿನ ಉದ್ದೇಶ ಆದರೂ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ನಿನ್ನೆಯಿಂದಲೂ ಸಂಸತ್ ಭವನ ರಣಾಂಗಣವಾಗಿರೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅದಕ್ಕೆ ಕಾರಣ Amit shah ಅವರ ಒಂದು 12 ಸೆಕೆಂಡಿನ ವಿಡಿಯೋ. ಆ ಒಂದು ವಿಡಿಯೋದಲ್ಲಿ Amit shah ಅವರು ಹೇಳ್ತಾರೆ, ಅಂಬೇಡ್ಕರ್ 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 ಅನ್ನೋದು ಈಗ ಅದೊಂದು ಫ್ಯಾಷನ್ ಆಗಿಬಿಟ್ಟಿದೆ. ಅಂಬೇಡ್ಕರ್ ಅವರ ಹೆಸರನ್ನು ನೀವು ಇಷ್ಟು ಸರಿ ಜಪಿಸ್ತಾ ಇದ್ದೀರಲ್ಲ, ಅದರ ಬದಲು ನೀವೇನಾದರೂ ದೇವರ ನಾಮವನ್ನು ಜಪ ಮಾಡಿದರೆ ನಿಮಗೆ ಏಳೇಳು ಜನ್ಮಕ್ಕೂ ಪ್ರಾಪ್ತಿ, ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅನ್ನುವಂತಹ ಅರ್ಥದಲ್ಲಿ ಕಾಂಗ್ರೆಸ್ ವಿರುದ್ಧವಾಗಿ ಮಾತನಾಡುವಾಗ Amit shah ಅವರು ಈ ಒಂದು ವಿಚಾರವನ್ನು ಮಾತನಾಡ್ತಾರೆ. ಈ ಒಂದು ವಿಡಿಯೋನ ಇಟ್ಕೊಂಡು ಈಗ ದೇಶವ್ಯಾಪಿ ಕಾಂಗ್ರೆಸ್ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಜೊತೆಗೆ Amit shah ಅವರು ರಾಜೀನಾಮೆಯನ್ನು ಕೊಡಲೇಬೇಕು, Amit shah ಅವರು ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಅಂತ ಕಾಂಗ್ರೆಸ್ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಅಸಲಿಗೆ Amit shah ಅವರು ಈ ರೀತಿಯಾಗಿ ಹೇಳಿದ್ರ ಅಂತ ನೋಡೋದಾದರೆ ಆ ಒಂದು ಭಾಷಣದ ಕಂಪ್ಲೀಟ್ ವಿಡಿಯೋನ ನೋಡಿದ್ರೆ ಗೊತ್ತಾಗುತ್ತೆ. ಆ ಒಂದು ಭಾಷಣದಲ್ಲಿ Amit shah ಹೇಳಿರೋದೇನು ಅಂದರೆ, ಅಂಬೇಡ್ಕರ್ ಅವರಿಗೆ ಈ ಹಿಂದೆ ಕಾಂಗ್ರೆಸ್ ಯಾವ ರೀತಿಯಾಗಿ ಅವಮಾನ ಮಾಡಿದೆ ಅನ್ನೋದು ನಮಗೂ ಕೂಡ ಗೊತ್ತೇ ಇದೆ. ಅಂಬೇಡ್ಕರ್ ಅವರನ್ನ ನಂಬುವಂತಹ ಕೋಟ್ಯಾಂತರ ಜನರು ಇವತ್ತು ಭಾರತದಲ್ಲಿದ್ದಾರೆ. ಅವರೆಲ್ಲರ ಕಣ್ಣಿಗೆ ಮಣ್ಣೆರಚುವಂತಹ ಕೆಲಸವನ್ನ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ. ಈ ಹಿಂದೆ ಕಾಂಗ್ರೆಸ್ ಸ್ವತಃ ಅಂಬೇಡ್ಕರ್ ಅವರಿಗೂ ಕೂಡ ಮೋಸ ಮಾಡ್ತು. ಆದರೆ ಈಗ ಇವರಿಗೆ ಅಂಬೇಡ್ಕರ್ ಅವರು ಬೇಕಾಗಿದ್ದಾರೆ. Because ಅವರನ್ನು ನಂಬುವಂಥವರ ಜನರಿಂದ ಬರುವಂತಹ ವೋಟ್ ಬ್ಯಾಂಕ್. ಇವರು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಲಿ, 100 ಬಾರಿ ಹೇಳಲಿ, ನಮಗೂ ಕೂಡ ಸಂತೋಷ ಆಗುತ್ತೆ. ಯಾಕೆ ಅಂದರೆ ನಮ್ಮ ಕಾರಣದಿಂದಾಗಿ ಇವರು ಅಂಬೇಡ್ಕರ್ ಅವರ ಹೆಸರನ್ನು ಹೇಳ್ತಾ ಇದ್ದಾರೆ. ಈಗ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಇಷ್ಟು ಬಾರಿ ನೀವು ಅಂಬೇಡ್ಕರ್ ಅವರ ಹೆಸರನ್ನು ಹೇಳುವ ಬದಲು ದೇವರ ನಾಮವನ್ನು ಜಪಿಸಿದರೆ ನಿಮಗೆ ಏಳೇಳು ಜನ್ಮಕ್ಕೂ ಸ್ವರ್ಗ ಪ್ರಾಪ್ತಿ ಆಗ್ತಾ ಇತ್ತು ಅನ್ನೋದು Amit shah ಅವರ ಪೂರ್ತಿ ವಿಡಿಯೋದ ಸಾರಾಂಶ. ಆದರೆ ಕಾಂಗ್ರೆಸ್ ಏನು ಮಾಡುತ್ತೆ ಅಂದರೆ ಆ ಕೇವಲ 12 ಸೆಕೆಂಡ್ನ ವಿಡಿಯೋನ ಕಟ್ ಮಾಡ್ತಾರೆ. ಕಟ್ ಮಾಡಿ ಎಲ್ಲ ಕಡೆ ವೈರಲ್ ಮಾಡಿ ಪ್ರತಿಭಟನೆಗೆ ಕರೆ ಕೊಡ್ತಾರೆ.
ಆನಂತರ ಅದು ದೊಡ್ಡ ರೀತಿಯಾಗಿ ಹಂಗಾಮ ಸೃಷ್ಟಿಯಾಯಿತು. Amit shah ಅವರ ರಾಜೀನಾಮೆಗೆ ಒತ್ತಾಯಿಸಿದರು. ಆನಂತರ ಸ್ವತಃ Narendra modi ಅವರು ಕೂಡ ಟ್ವೀಟ್ ಮಾಡಿ ಅದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟರು ಮತ್ತು Amit shah ಅವರು ಕೂಡ ಸುದ್ದಿಗೋಷ್ಠಿಯನ್ನು ನಡೆಸಿ ಅದಕ್ಕೆ ಸ್ಪಷ್ಟನೆಯನ್ನು ಕೊಟ್ಟು ಪೂರ್ತಿ ವಿಡಿಯೋ ಕೂಡ ಪ್ರಸಾರ ಮಾಡಿದ್ರು. ಆನಂತರ ಕಾಂಗ್ರೆಸ್ಗೆ ಇದು ಒಂದು ರೀತಿಯಾಗಿ ನುಂಗಲಾರದ ತುತ್ತಾಗಿ ಪರಿಣಮಿಸಿತು. ಹಾಗಾಗಿಯೇ ಕಾಂಗ್ರೆಸ್ ಇವತ್ತು ಸಂಸತ್ ಭವನದ ಎದುರಿಗೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಯಿತು. ಆಗ ಬಿಜೆಪಿ ಕೂಡ ಏನು ಮಾಡ್ತು ಅಂದರೆ ಕಾಂಗ್ರೆಸ್ನ ಈ ಸುಳ್ಳು ಸುದ್ದಿಯ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ಮುಂದಾಯಿತು. ಆ ಪ್ರತಿಭಟನೆಯಲ್ಲಿ ಹಿರಿಯ ಸಂಸದರಾಗಿರುವಂತಹ Pratap Chandra Sarangi, ಈ ಹಿಂದೆ ಅವರು ಸಚಿವರು ಕೂಡ ಆಗಿದ್ದರು, ಅವರನ್ನು Rahul Gandhi ಅವರು ಸ್ವತಃ ತಳ್ಳುತ್ತಾರೆ. Rahul Gandhi ಅವರು ತಳ್ಳಿದಂತಹ ರಭಸಕ್ಕೆ ಅವರು Pratap Sarangi ಅವರು ಕೆಳಗೆ ಬೀಳ್ತಾರೆ. ಅವರ ಹಿಂದೆ ಇದ್ದಂತಹ ಮತ್ತೋರ್ವ ಸಂಸದರು ಕೂಡ ಕೆಳಗೆ ಬೀಳ್ತಾರೆ. ಇಬ್ಬರಿಗೂ ಕೂಡ ಗಂಭೀರವಾದಂತಹ ಗಾಯವೂ ಕೂಡ ಆಗತ್ತೆ. Pratap Sarangi ಅವರಿಗೆ 5 ಹೊಲಿಗೆಗಳನ್ನು ಕೂಡ ಹಾಕಲಾಗಿದೆ. ಅದರ ಜೊತೆ ಜೊತೆಗೆ ಅವರ ಹಿಂದೆ ಇದ್ದಂತಹ ಚೌಹಾಣ್ ಅನ್ನುವಂತಹ ಸಂಸದರಿದ್ದಾರಲ್ಲ, ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಗಂಭೀರವಾಗಿ ಅವರು ಗಾಯಗೊಂಡಿದ್ದಾರೆ. ಗೆಳೆಯರೆ, ಇಲ್ಲಿ Pratap Sarangi ಅಂದರೆ ನಿಮಗೆ ಗೊತ್ತಿರಬಹುದು, ಕಳೆದ ಒಂದು ಕ್ಯಾಬಿನೆಟ್ನಲ್ಲಿ ಬಹಳ ಅಂದರೆ ಬಹಳ ಸದ್ದು ಮಾಡಿದಂಥವ್ರು, ಕಡು ಬಡತನದ ಕುಟುಂಬದಿಂದ ಬಂದಂಥವರು, ಇಂದಿಗೂ ಕೂಡ ಸೈಕಲ್ ಮೇಲೆಗೆ ಓಡಾಡುವಂತಹ ಸಂಸದರು. ಇವರು ಒಬ್ಬ ಸಂಸದರು ಅಂತ ಬಹಳಷ್ಟು ಜನರಿಗೆ ಗೊತ್ತೇ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಸಿಂಪಲ್ ಆಗಿರುವಂತಹ ವ್ಯಕ್ತಿತ್ವ ಇವರದ್ದು. Rahul Gandhi ಅವರು ಅವರನ್ನು ತಳ್ಳುವಂತಹ ಮನಸ್ಥಿತಿ ಯಾಕೆ ಬಂತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಅವರನ್ನು ನೋಡಿದ್ರೆ ಅವರನ್ನು ತಳ್ಳಬೇಕು ಅಂತ ಅನ್ಸುತ್ತಾ, ಅಥವಾ ಬೇರೆ ಯಾರ್ದಾರ ಜೊತೆ ಮಾತುಕತೆ, ಅಥವಾ ಆ ಮಾತುಕತೆ ಮುಂದೆ ಹೋಗಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿದ್ರು ಕೂಡ ಅದನ್ನು ಸ್ವಲ್ಪ ನೋಡ್ಕೋಬೋದಿತ್ತು. ಆದರೆ ಯಾರಿಗೂ ಕೂಡ ಎದುರು ಮಾತನಾಡಿದಂತಹ ಮನುಷ್ಯ Pratap Sarangi ಅವರು. ಅವರ ದೇಹವನ್ನು ನೋಡಿದ್ರೆ ಗೊತ್ತಾಗುತ್ತೆ, ತೀರಾ ಅಂದರೆ ತೀರಾ ಸಣ್ಣಗಿದ್ದಾರೆ. ಅವರನ್ನು Rahul Gandhi ಅವರು ತಳ್ಳುತ್ತಾರೆ ಅಂದರೆ ಇದು ಯಾವ ಹಂತಕ್ಕೆ ಇವರು ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಅಂತ ಈಗ ಬಿಜೆಪಿ ಆರೋಪಿಸ್ತಾ ಇದೆ. ಬಿಜೆಪಿ ಈಗ Rahul Gandhi ಅವರ ಮೇಲೆ ದೂರನ್ನು ಕೂಡ ದಾಖಲಾಗಿದೆ. ಸಂಸದರನ್ನ ಗಂಭೀರವಾಗಿ ಹಲ್ಲೆ ಮಾಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಲ್ಲೆ ಪ್ರಕರಣ ಈಗ Rahul Gandhi ಅವರ ಮೇಲೆ ದಾಖಲಾಗಿದೆ. Rahul Gandhi ಅವರ ಮೇಲೆ ಈಗ FIR ದಾಖಲಾಗಿದೆ. ಗೆಳೆಯರೆ, ಇಷ್ಟೆಲ್ಲ ಹಂಗಾಮ ಸೃಷ್ಟಿಯಾಗೋದಕ್ಕೆ ಕಾರಣ Amit shah ಅವರ ಆ ಒಂದು ಮಾತು. ನಿಜಕ್ಕೂ ಗೆಳೆಯರೆ, Amit shah ಅವರು ಮಾತನಾಡಿದ್ದು ಸರಿ ಅಂತ ಕೂಡ ಇಲ್ಲಿ ನಾನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ. ಯಾಕೆಂದರೆ ಅಂಬೇಡ್ಕರ್ ಮತ್ತು ದೇವರನಾಮ ಇದೆರಡು ಪದವನ್ನು ಬಿಟ್ಟು ಅವರು ಬೇರೆ ರೀತಿಯಾಗಿ ಮಾತನಾಡಬಹುದಿತ್ತು. ಆ ರೀತಿಯಾಗಿ ಮಾತನಾಡಿದರೆ ಇಷ್ಟೆಲ್ಲ ದೊಡ್ಡ ಹಂಗಾಮವೂ ಕೂಡ ಆಗ್ತಾ ಇರಲಿಲ್ಲ.
ಆದರೆ ಪೂರ್ತಿ ವಿಡಿಯೋವೊಂದನ್ನು ದೇಶದ ಜನರಿಗೆ ತೋರಿಸುವ ಬದಲು ಕೇವಲ 12 ಸೆಕೆಂಡ್ನ ವಿಡಿಯೋವೊಂದನ್ನು ವೈರಲ್ ಮಾಡಿ ಅದಕ್ಕೆ ಸಂಬಂಧಿಸಿದ ಹಾಗೆ ಪ್ರತಿಭಟನೆ ಇವೆಲ್ಲವನ್ನೂ ಕೂಡ ಮಾಡ್ತೀರಿ ಅಂದರೆ ಏನು ಹೇಳಬೇಕೋ ಗೊತ್ತಾಗ್ತಾ ಇಲ್ಲ. ಇನ್ನು ಕಾಂಗ್ರೆಸ್ ಈ ವಿಚಾರವನ್ನು ಬ್ರಹ್ಮಾಸ್ತ್ರವಾಗಿ ಯಾಕೆ ಆರಿಸ್ಕೊಳ್ತು ಅನ್ನೋದನ್ನು ಕೂಡ ಹೇಳ್ಬಿಡ್ತೀನಿ ಗೆಳೆಯರೆ. ಚಳಿಗಾಲದ ಅಧಿವೇಶನ ಆರಂಭ ಆದಾಗಿನಿಂದಲೂ ಕೂಡ ನಾನು ನೋಡ್ತಾ ಇದ್ದೀನಿ, ನೀವು ಕೂಡ ಚಳಿಗಾಲದ ಅಧಿವೇಶನ ಆರಂಭ ಆದಾಗಿನಿಂದಲೂ ಕೂಡ ಗಮನಿಸಿರ್ತೀರಿ. ಏನು ಅಂದರೆ Rahul Gandhi ಅವರಿಗೆ ಯಾವ ಒಂದು ಅಸ್ತ್ರವೂ ಕೂಡ ಸಿಗಲಿಲ್ಲ. ಅವರಿಗೆ ಸಿಕ್ಕಂತಹ ಅಸ್ತ್ರ ಏನು ಅಂದರೆ ಅದು ಅದಾನಿ ಅಸ್ತ್ರ ಒಂದೇ. ಅದಾನಿ ಅದಾನಿ ಅಂತ ಒಂದು 2-3 ದಿನ ಬರೀ ಆ ಸಂಸತ್ನಲ್ಲಿ ಅದನ್ನೇ ಮಾತಾಡಿದ್ರು ಸದನದಲ್ಲಿ. ಆದರೆ Rahul Gandhi ಅವರಿಗೆ ಸ್ವತಃ ಅವರ ಮಿತ್ರ ಪಕ್ಷಗಳಿಂದಲೇ ಸರಿಯಾದ ರೀತಿಯಾಗಿ ಸಾಥ್ ಸಿಗಲಿಲ್ಲ. TMC ಮತ್ತು ಸಮಾಜವಾದಿ ಪಾರ್ಟಿ Rahul Gandhi ಅವರ ವಿರುದ್ಧವಾಗಿಯೇ ಮಾತನಾಡ್ತು. ಸಾಕು, ಇನ್ನು ದೇಶದ ಅಭಿವೃದ್ಧಿ ಬಗ್ಗೆ ಮಾತನಾಡೋಣ, ಅದು ಎಷ್ಟು ದಿನ ಬರೀ ಅದಾನಿ ಅದಾನಿ ಅಂದ್ಕೊಂಡು ಹೀಗೆ ಟೈಮ್ ವೇಸ್ಟ್ ಮಾಡ್ತೀರಾ ಅಂತ ಸ್ವತಃ ಸಮಾಜವಾದಿ ಪಕ್ಷದ ಮುಖ್ಯಸ್ಥ ಅಖಿಲೇಶ್ ಯಾದವ್ Rahul Gandhi ಅವರನ್ನು ತೆಗೆದ್ರು. ಇನ್ನು TMCಯು ಕೂಡ ಅದೇ ಕೆಲಸವನ್ನು ಮಾಡ್ತು. ಅದರ ಜೊತೆಗೆ INDIA ಒಕ್ಕೂಟದಿಂದ Rahul Gandhi ಅವರನ್ನು ಕೆಳಗಡೆ ಇಳಿಸಬೇಕು ಅನ್ನುವಂತಹ ದೊಡ್ಡ ಒಂದು ಮಾತುಕತೆ ಅವೆಲ್ಲವೂ ಕೂಡ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕು, ನಾವಿದ್ದೀವಿ ಅನ್ನೋದನ್ನು ತೋರಿಸಿಕೊಡಬೇಕು. ಹಾಗಾಗಿಯೇ Amit shah ಅವರ ಈ ಅಸ್ತ್ರವನ್ನು ಕೈಗೆತ್ಕೊಂಡು ಇಷ್ಟೆಲ್ಲ ಹಂಗಾಮವನ್ನು ಸೃಷ್ಟಿ ಮಾಡ್ತು. ಸದ್ಯ ಈಗ ನವದೆಹಲಿಯ ಸಂಸತ್ ಭವನ ಅಕ್ಷರಶಃ ರಣರಂಗವಾಗಿದೆ. ಹಲ್ಲೆಗೊಳಗಾದಂತಹ ಇಬ್ಬರೂ ಸಂಸದರು ಈಗ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಅದರಲ್ಲೂ ಕೂಡ Pratap Sarangi ಅವರಿಗೆ 5 ಹೊಲಿಗೆಗಳನ್ನು ಹಾಕಲಾಗಿದೆ. ಸ್ವತಃ Pratap Sarangi ಅವರೇ ಹೇಳ್ತಾರೆ, ಹೌದು ನನಗೆ Rahul Gandhi ಅವರು ತಳ್ಳಿದ್ರು ಅಂತ. ಹಾಗಾಗಿ Rahul Gandhi ಅವರ ಮೇಲೆ ಈಗ FIR ದಾಖಲಾಗುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಅದು ಕೂಡ ಹಲ್ಲೆ ಪ್ರಕರಣದಲ್ಲಿ FIR ದಾಖಲಾಗುತ್ತೆ. ಇನ್ನು Rahul Gandhi ಅವರು ಮಾಡಿರುವಂತಹ ಈ ಕೆಲಸ ಇದೆಯಲ್ಲ, ನಿಜಕ್ಕೂ ಇದು ಅವರ ಸ್ಥಾನಕ್ಕೆ ಶೋಭೆ ತರುವಂಥದ್ದಲ್ಲ. ಸಂಸದರು ಜೊತೆಗೆ ಅವರು LOP ಕೂಡ, ಇದು ವಿಪಕ್ಷದ ನಾಯಕ ಕೂಡ ಅವರು. ವಿಪಕ್ಷ ನಾಯಕ ಅಂದರೆ ಏನು, ಆ ಅಧಿಕಾರದಲ್ಲಿರುವಂತಹ ಪಕ್ಷದ ನಾಯಕನಿಗೆ ಇರುವ ಎಲ್ಲ ಸ್ಥಾನಮಾನಗಳು ಕೂಡ ವಿಪಕ್ಷ ನಾಯಕನಿಗಿರುತ್ತೆ. ಅಂತಹ ವಿಪಕ್ಷ ನಾಯಕನ ಸ್ಥಾನದಲ್ಲಿರುವಂತಹ Rahul Gandhi ಈ ರೀತಿಯಾಗಿರುವಂತಹ ಕೆಲಸ ಮಾಡಿದ್ದು ನಿಜಕ್ಕೂ ಕೂಡ ಅವರಿಗೆ ಶೋಭೆ ತರುವಂಥದ್ದಲ್ಲ. ಇದು ಗೆಳೆಯರೆ ಸಂಸತ್ ಭವನದ ಮುಂದೆ ನಡೆದಿರುವಂತಹ ಹೈಡ್ರಾಮಾದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.